ಬಿಟ್ಟ.
ಹಾ ಹಾ ಹಾ.
ಅಂದ್ರ ಸೀರಿ ಉಟ್ಟಾರತ್ ನೋಡ್ರಿ ನಮ್ಮ ಅಪ್ಪಗಳು.
ಹಾ, ನಮ್ಮ ಅಪ್ಪಗಳು ಸೀರೆ ಉಟ್ಟಾರ ಅಂತ ಹೇಳತ್ತಾಳ.
ಕೃಷ್ಣ ಸೀರಿ ಉಟ್ಟಾನ.
ಇವ್ರು ಪರಮಾತ್ಮ ಸೀರೆ ಉಟ್ಟಾನ.
ಭೀಮ ಸೀರಿ ಉಟ್ಟಾನ.
ಹಾ ಹಾ.
ಮತ್ತ ಯಾವ ನಮ್ಮ ಅರ್ಜುನ ಸೀರಿ ಉಟ್ಟಾನ.
ಉಟ್ಟಾನ.
ಮತ್ತ ಇದು ಅಲ್ಲಾರ್ದ ಯಾವಪ್ಪ ಅಂತಂದ್ರನ ಘಟೋತ ಗಜ ಭೀಮ ಸೀರಿ ಉಟ್ಟಾನ.
ಹಾ.
ಘಟೋಜ ಗಜ ನಮಗ ಭೀಮ ಸೀರಿ ಉಟ್ಟಾನ.
ನಿಮ್ಮವ್ರೆಲ್ಲಾರು ಸೀರೆ ಉಟ್ಟಾರ ಅಂತ ಹೇಳತ್ತಾಳ.
ಮತ್ತ ಇಲ್ಲಿ ಕಲಿಯುಗದಾಗ ಬಂದ ಹನುಮಂತ ಮುತ್ಯ ಸೀರಿ ಉಟ್ಟಾನ ಅಂತ ಹೇಳ್ತಾಳ. ಮುಟ್ಟಿ ಮುತ್ಯ ಸೀರಿನಿ?
ಹಾ ಹಾ, ಹುಟ್ಟಿಲ್ಲ.
ಸೀರಿ ಹುಟ್ಟಿ ನೀನು?
ಹಾ ಹಾ.
ಮತ್ತೆ ಹೆಣ್ಮಗಳು ಹೆಂಗ ಸೀರೆ ಉಟ್ಟಾನ ಅನ್ಬೇಕ್ರಿ? ಈಗ ನೀವು ಎಲ್ಲಾರು ಗಂಡ ಮಕ್ಕಳದಿರಿ.
ಹೌದ್ರಲ್ಲ.
ಮಾತು ಬಹಳ ಚೀಸ್ ಐತಿ ಹೋಕಕ್ಕ, ಇದು ಹರಿದೇಶನಾಗ ಬಹಳ ವಿಷಯ ಕೆಟ್ಟದ.
ಏ, ಬಾಳ ಚೀಸ್ ಐತಿದ್ರ.
ಈಗ ನೋಡು ತಂಗಿ, ನೀ ಸೀರಿ ಉಟ್ಟಾರ ಅಂತ ಹೇಳ್ತಿ.
ಹಾ ಹಾ ಹಾ.
ಇಲ್ಲಿ ಒಟ್ಟೂರು ನಮ್ಮ ಅಪ್ಪಗಳು ಕೂತಾರ, ಸೀರಿ ಉಟ್ಟಾರ ಏನ್ ನೋಡವ್ರು?
ಏ, ಹುಟ್ಟಿಲ್ಲ.
ಮೀಸಿ ಹೆಂಗ ಬಿಟ್ಟಾರ?
ಹಾ ಹಾ.
ನಮ್ಮ ಕರಕ್ ಮತ್ತೆ ಹೆಂಗ್ ಕೂತಾನ ಗವಾಯಿ?
ನೋಡ್ಲ ಹಂಗದ ಬಿಳಿ ಮೀಸಿ.
ಮೀಸಿ ತಿರುತ್ತಾನ, ಮೀಸಿ ಗೀಸಿ ಕಿತ್ ಹೋದಾವ ಮತ್ತ.
ಹಾ ಹಾ.
ಮ್ಯಾಲ ಟೆಪಿಗೆ ಹಾಕ್ಯಾರ.
ಹೌದ್ರಲ್ಲ.
ಮ್ಯಾಲ ಟೈವಲ್ ಹಾಕ್ಯಾರ.
ಹಾಕ್ಯಾರ.
1000 ರೂಪಾಯಿ ಕೊಟ್ಟ ದೋತ್ರ ಉಟ್ಟಾರ, 500 ರೂಪಾಯಿ ಕೊಟ್ಟ ನೇರು ಸೆಟ್ ಅಂಗಿ ಹಾಕ್ಯಾರ.
ಹಂಗೆ ಹಾಕ್ಯಾರ.
ಮ್ಯಾಲ ತಂಗಿ 250 ರೂಪಾಯಿ ಕೊಟ್ಟ ಟೋಪಿ ಹಾಕ್ಯಾರ.
ಹೌದ್ ಹೌದ್ರಲ್ಲ.
ಯಾವ ನಮ್ಮ ರಾಮು ಗಲಗಲಿ ಅವರಾದ್ರೂ ಕೂಡ ನಮ್ಮ ತಮ್ಮ ಹಾಡು ಹೆಣ್ಮಕ್ಳಿಗೆ ಭ್ರಮಿ ಬಡ್ದದ, ಹುಚ್ಚ ಭ್ರಾಂತಿ ಆಗ್ಯದ.
ಹಾ ಹಾ, ಭ್ರಾಂತಿ ಬಡದೈತಿ ಇವಕ್ಕ.
ಏ ತಂಗಿ, ಸೀರೆ ಅಂದ್ರೆ ಯಾವ್ದ ತಿಳ್ಕೊಂಡಿ ನೀನು?
ಭ್ರಾಂತಿ. ಯಾವ್ದ್ರಿ ಮಾಸ್ತರ?
ಆಕಿ ಉಟ್ಕೊಂಡು ಬಂದಾಡಲಿ ಹಂಡ ಬಂಡ ಸೀರೆ, ಈ ಸೀರೆ ತಿಳ್ಕೊಂಡ.
ಈ ಸೀರೆ ತಿಳ್ಕೊಂಡಾಳ ಆಕೆ.
ಏ ತಂಗಿ, ಸೀರೆ ತಗದ ಬ್ಯಾರೆ ಅದ.
ಹೌದ್ ಹೌದ್ರಲ್ಲ.
ಯಾವ ನಿಮ್ಮ ಸತ್ರ ರಾಜನ ಮಗಳು ಸತ್ಯಭಾಮಗ ಬಹಳ ಸೊಕ್ಕ ಬಂದಿತ್ತು, ಸತ್ಯಭಾಮಗ ಬಹಳ ಸೊಕ್ಕ ಬಂದಿತ್ತು.
ಏ, ಸೊಕ್ಕ ಬಂದಿತ್ರಲ್ಲ.
ಈಗ ನಿನಗೆ ಹೆಂಗ ಸೊಕ್ಕ ಬಂದದಲ್ಲ?
ಹಾ ಹಾ.
ನಾ ಬಹಳ ದೊಡ್ಡಕ್ಕೆ ಅದನು, ಬಹಳ ಶ್ರೇಷ್ಠ ಅದನಂತ ನಿನಗೆ ಹೆಂಗ ಸೊಕ್ಕ ಬಂದದಲ್ಲ?
ಹಾ ಹಾ.
ನಿಮ್ಮವ್ವಾಗ ಬಹಳ ಸೊಕ್ಕ ಬಂದಿತ್ತು, ನಿಮ್ಮವ್ವಾಗ ಬಹಳ ಸೊಕ್ಕ ಬಂದಿತ್ತು.
ಹೌದ್ ಹೌದ್ರಿ ಮಾಸ್ತರ.
ಯಾವ ನಮ್ಮ ತಾಯಿಯವರಾಗಿರ್ತಕ್ಕಂಥ
ಹಾ.
ವಚಲ ಯಾವ ನಮ್ಮ ತಾಯಿ.